ನಮಸ್ಕಾರ ವೀಕ್ಷಕರೇ, ಧನಪ್ರಾಪ್ತಿ ಬಗ್ಗೆ ಯಾವುದು ಮಾಡಿದ್ರೆ ಇವಾಗ ಹಣ ಎಷ್ಟು ತಂದ್ರೆ ಸತಿ ಇವತ್ತು ಉಳಿತಾ ಇಲ್ಲ. ಇವತ್ತು ಪ್ರತಿಯೊಂದು ಮನೆಯಲ್ಲಿ ದುಡ್ಡು ದುಡ್ಡಿಲ್ಲಂದರೆ ಯಾವುದು ನಡೆಯೋದಿಲ್ಲ ಅನ್ನೋಂಥ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಸ್ವಲ್ಪ ಸಾಲ ಬಾಧೆಗಳು ಜಾಸ್ತಿ ಆಗ್ತಾ ಇರುತ್ತೆ, ಮನಸ್ಸಿಗೆ ಒಂಥರ ನೆಮ್ಮದಿ ಇರೋದಿಲ್ಲ. ಏನು ಮಾಡಿದರೆ ಪ್ರತಿಯೊಂದು ದುಡ್ಡು ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಲಕ್ಷ್ಮಿ ನಮ್ಮ ಕೈಗೆ ಸೇರ್ತಾ ಇಲ್ಲ, ನಾವು ಏನೂ ಮಾಡಿದರೆ ಕೈಗೂಡ್ತಾ ಇಲ್ಲ ಅಂತ ಪ್ರಶ್ನೆ ತುಂಬ ಕಾಡ್ತಾ ಇರುತ್ತೆ. ಅದರಿಂದ ಅದಕ್ಕೆಲ್ಲ ಕಾರಣಗಳು ಏನು? ಇವತ್ತು ಸಾಲ ಬಾಧೆ ಮತ್ತು ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ, ಬಿಸ್ನೆಸ್ದಲ್ಲಿ ಇವತ್ತು ನೂರಾರಲ್ಲ ಲಕ್ಷಾಂತರ ರೂಪಾಯಿ ದುಡಿತಾರ, ಕಣ್ಣಿಗೆ ಕಾಣ್ತಾ ಕೈಗೆ ಹತ್ತೋದಿಲ್ಲ. ಅಲ್ಲಿ ಎ ಎಮ್ ಕಟ್ಟಿದೆ, ಮತ್ತು ಅಲ್ಲಿ ಸಾಲ ಕೊಟ್ಟೆ, ಮತ್ತು ಮನೆಗೆ ಬಂದ ತಕ್ಷಣ ಒಂದು ರೂಪಾಯಿ ದುಡ್ಡು ಉಳಿಲ್ಲ ಅನ್ನಂಥ ಪ್ರಶ್ನೆಯನ್ನು ತುಂಬ ಕಾಡ್ತಾ ಇರುತ್ತೆ ಧನಪ್ರಾಪ್ತಿಯ ಬಗ್ಗೆ. ಆ ಧನಪ್ರಾಪ್ತಿ ಬಗ್ಗೆ ಇವತ್ತು ಹನ್ನೆರಡು ರಾಶಿ, ಇಪ್ಪತ್ತೇಳು ನಕ್ಷತ್ರ, ಒಂಬತ್ತು ಗ್ರಹಗಳು, ಒಂದೊಂದು ಗ್ರಹ ಒಂದೊಂದು ಟೈಪ್ ಇರುತ್ತೆ. ಆ ಗ್ರಹಗತಿಗಳಲ್ಲಿ ಏನೇನು ದೋಷ ಇದೆ, ಏನೇನು ತೊಂದರೆ ಇದೆ, ಅವನ ಜಾತಕದಲ್ಲಿ ಏನಾದರೂ ಕರ್ಮಾದಿಗಳು, ನಿತ್ಯಾದಿಗಳು, ದೋಷಗಳು, ಕಂಟಗಳಿದ್ದಾಗ ಅವನಿಗೆ ಧನಪ್ರಾಪ್ತಿ ಉಳಿಯೋದಿಲ್ಲ. ಅದರಿಂದ ನಾವು ಏನು ಮಾಡಬೇಕಂದ್ರೆ ಧನಪ್ರಾಪ್ತಿ ಏನು ಉಳಿತಾ ಇಲ್ಲ, ಅದಕ್ಕೆ ಕಾರಣ ಏನು, ಆ ಕಾರಣ ಶುದ್ಧವಾಗಿ ಸಿದ್ಧವಾಗಿ ಅದಕ್ಕೆ ಏನು ಪರಿಹಾರ ತಗೋಬೇಕು, ಪರಿಹಾರ ತಗೊಂಡ್ರೆ ನಮಗೆ ಪ್ರತಿಫಲ ಸಿಗುತ್ತಾ ಇಲ್ಲ, ಲಕ್ಷ್ಮಿ ನಮ್ಮ ಕೈಗೆ ಉಳಿತಾ ಇಲ್ಲ ಅನ್ನೋದು ಪ್ರಶ್ನೆ ತುಂಬ ಕಾಡ್ತಾ ಇರುತ್ತೆ. ಅದರಿಂದ ಒಂಟಿವಾಗಿರ್ತಕ್ಕಂಥ ಲಕ್ಷ್ಮಿ ಫೋಟೋ ಅಂತ ಹೇಳ್ತೀವಿ, ಇಲ್ಲ ಒಂದು ಲಕ್ಷ್ಮಿ ವಿಗ್ರಹ ಅಂತ ಹೇಳ್ತೀವಿ. ಚಿಕ್ಕದುವಾಗಿ ಒಂದು ಅಡಿ ಹೆಚ್ಚು ಜಾಸ್ತಿ ಇರಬಾರ್ದು, ಎರಡು ಅಡಿ ಮೂರು ಅಡಿ ಇರಬಾರ್ದು, ಅರ್ಧ ಅಡಿ ಇರಬೇಕು, ಇಲ್ಲ ಒಂದು ಅಡಿ ಕೆಳಗಡೆನೇ ಇರಬೇಕು. ಲಕ್ಷ್ಮಿ ಫೋಟೋ, ಲಕ್ಷ್ಮೀದ ಒಂದು ವಿಗ್ರಹ, ವಿಗ್ರಹವನ್ನು ಹೊಸದು ಒಂದು ತಟ್ಟೆ ತೊಗೊಂಬಂದು ತಟ್ಟೆ ಒಳ್ಳೆ ಫೋಟೋವನ್ನು ಇಟ್ಟು ಇಲ್ಲ ವಿಗ್ರಹವನ್ನು ಇಟ್ಟು ಒಂದು ತುಪ್ಪದ ದೀಪವನ್ನು, ಒಂದು ತಿಪ್ಪು ತುಪ್ಪದ ದೀಪ, ಎರಡು ಜೋಡಿ ದೀಪವನ್ನು ಹಾಕಿ ಒಂದು ಹೊಸದು ಪಣತೆ ತೊಗೊಂಬರ್ಬೇಕು. ಹೊಸದು ಪಣತೆದಲ್ಲಿ ತೊಗೊಂಬಂದು ಪ್ರತಿದಿನ ಈ ದೇವು ಮೂಲೆ ಅಂತ ನೀವು ಗೊತ್ತಿರ್ತದೆ, ಈಶಾನ್ಯ ಭಾಗ ಅಂತ ಹೇಳ್ತೀವಿ ನಾವು. ಆ ಮೂಲೆ ಒಳಗಡೆ ಲಕ್ಷ್ಮೀ ಫೋಟೋ ಇಟ್ಟು ನೀವು ಈಶಾನ್ಯ ಜಾಗದಲ್ಲಿ ಈ ತುಪ್ಪದ ದೀಪವನ್ನು ಹಚ್ಚಿದ್ದು ನಿಜ ಇದ್ದರೆ ನಿಮಗೆ ಋಣಬಾಧೆಗಳು, ಸಾಲ ಬಾಧೆಗಳು, ಬರ್ತಕ್ಕಂಥ ದುಡ್ಡಿನ ವಿಚಾರಗಳ ಬಗ್ಗೆ ಮತ್ತು ನೀವು ಮಾಡೋ ಅಂಥ ಕೆಲಸ ಕಾರ್ಯದ ಬಗ್ಗೆ ಇದಕ್ಕೆ ನೂರಕ್ಕೂ ನೂರು ನಿಮಗೆ ಖಂಡಿತವಾಗಿ ಪರಿಹಾರ ಸಿಗುತ್ತೆ ಅನ್ನೋದು ಇದು ಒಂದು ಒಳ್ಳೆಯ ಮಾರ್ಗದರ್ಶನ ಇರುತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಏನಾದರೂ ದುಡ್ಡಿನಲ್ಲಿ ಸಮಸ್ಯೆ ಇದೆ, ಸಾಲ ಬಾಧೆಗಳಿದೆ, ತುಂಬ ತುಂಬ ತೊಂದರೆಗಳಿದೆ, ತುಂಬ ನರಳುತ್ತಾ ಇದ್ದೀನಿ, ಮಗ ಹೇಳಿದ ಮಾತು ಕೇಳಲ್ಲ, ಮಗಳು ಹೇಳಿದ ಮಾತು ಕೇಳಲ್ಲ, ಮತ್ತು ಮನೆ ಒಳಗಡೆ ಏನು ಮಾಡಿದ್ರೆ ಕಣ್ಣಿಗೆ ಕಂಡಿದ್ದು ಕೈಗೆ ಬರ್ತಾ ಇಲ್ಲ ಅಂತಾರೆ ನೋಡಿ, ಅಂಥ ಸಮಸ್ಯೆಗಳು ನಿಮ್ಮ ಹತ್ರ ಕಾಡ್ತಾ ಇದ್ದರೆ ನೇರವಾಗಿ ದಿಟ್ಟವಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಯಾರ್ಯಾರು ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ಯೂಟ್ಯೂಬ್ ಚಾನಲ್ ಯಾರ್ಯಾರು ನೀವು ವೀಕ್ಷಣೆ ಮಾಡ್ತಾ ಇದ್ದೀರಿ, ಅವರಿಗೆಲ್ಲರಿಗೆ ವಂದಿಸುತ್ತಾ ಮತ್ತು ಜೀವನದಲ್ಲಿ ಎಲ್ಲರಿಗೆ ಒಳ್ಳೇದಾಗಬೇಕನ್ನೋದು ಇದು ಯೂಟ್ಯೂಬ್ ವೀಕ್ಷಕರಿಗೆ ಪ್ರತಿಯೊಬ್ಬರು ಮತ್ತು ಇದಕ್ಕೇನು ಹೇಳ್ತಾರೆ ಅಂದ್ರೆ ಯೂಟ್ಯೂಬಲ್ಲಿ ಪ್ರತಿಯೊಬ್ಬರು ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲರವನ್ನು ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ತಿರ್ತಾರೆ. ಇಲ್ಲಿ ಲಕ್ಷಾಂತರ ಜನಗಳು ನಮಗೆ ಫೋನ್ ಮಾಡ್ತಾ ಇರ್ತಾರೆ, ನಮಗೆ ಧನಪ್ರಾಪ್ತಿ ಬಗ್ಗೆ, ಮನೆ ಕುಟುಂಬದ ಬಗ್ಗೆ ಅದೆಲ್ಲ ಒಳ್ಳೇದು ತಿಳ್ಕೊಬೇಕಾದ್ರೆ ಒಂದು ಟೈಮ್ ನಿಮ್ಮ ಹೆಚ್ಚಿನ ಸಮಸ್ಯೆ ಇದ್ದರೆ ನಮ್ಮ ಅಡ್ರೆಸ್ಸು, ನಮ್ಮ ನಂಬರ್ ನಿಮ್ಮ ಟಿ ವಿ, ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ. ಒಂದು ಟೈಮ್ ನೇರವಾಗಿ ದಿಟ್ಟವಾಗಿ ಭೇಟಿಯಾಗಿ ಹೆಚ್ಚಿನ ಸಮಸ್ಯೆ ಕೇಳಬೇಕಂದ್ರೆ ಫೋನಿನ ಮೂಲಕ ಸಹಿತ ಕೇಳ್ಕೊಬೋದು. ಎಲ್ಲರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.